ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಎರಡು ಎರಡು ಒಳ್ಳೆ ಸೇಲಂ ತಳಿಯ ಎರಡು ಹುಂಜಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಹುಂಜ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಂದು ಬಂದುಬಿಟ್ಟು ಕಾಕಿ ಡೇಗ, ಇನ್ನೊಂದು ಬಂದುಬಿಟ್ಟು ನಮ್ಲಿ ಕಲರ್ ಹುಂಜ. ಇವೆರಡನ್ನೂ ಅಣ್ಣವರು ಮಾರಾಟ ಮಾಡಕತ್ತಾರ. ಇವ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ತುಂಬ ಜನ ವೀಡಿಯೋ ನೋಡಕತ್ತೀರ, ಲೈಕ್ ಮಾಡಲ್ಲ ಆಗಿರಿ, ದಯವಿಟ್ಟು ಲೈಕ್ ಮಾಡಿರಿ. ಲೈಕ್ ಮಾಡಿದ್ರೆ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ ನಿಮಗೆ ಬರ್ತಾವ ಕೋಳಿದು. ಸ್ನೇಹಿತರೆ, ನಿಮ್ಮ ಕೋಳಿ ಮಾರಾಟಕ್ಕಿದ್ರೆ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ವೀಡಿಯೋದಲ್ಲಿ ನೋಡ್ಬೋದು, ಒಂದು ಕಾಕಿ ಡೇಗ, ಇನ್ನೊಂದು ಬಂದುಬಿಟ್ಟು ನಮ್ಲಿ ಕಲರ್ ಹುಂಜ. ಇವೆರಡನ್ನೂ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವ್ರ ಅಡ್ರೆಸ್ ಬಂದುಬಿಟ್ಟು ಮಸ್ಕಿ ತಾಲೂಕು, ರಾಯಚೂರು ಜಿಲ್ಲೆ ಅಂತ ಹೇಳಿದ್ದಾರೆ ಅಣ್ಣವರು. ಇವರ ರೇಟ್ ಬಂದುಬಿಟ್ಟು ಅಣ್ಣವರು ನಾನೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ತೂಕ ಬಂದುಬಿಟ್ಟು ಸುಮಾರು ಒಂದು ಮೂರಿಂದ ಮೂರುವರೆ ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇವ್ರ ವಯಸ್ಸು ಬಂದುಬಿಟ್ಟು ಒಂದು ವರ್ಷ ಇರುತ್ತೆ ಅಂತ ಹೇಳಿದ್ದಾರೆ ನೋಡಿ. ನಿಮಗೇನಾದರೂ ಈ ಕೋಳಿ ತೊಗೋಬೇಕು ಅನ್ನೋರು ಅವ್ರಿಗೆ ಕಾಲ್ ಮಾಡಿರಿ. ಅವ್ರ ಹೆಸ್ರು ಬಂದುಬಿಟ್ಟು ಮಹೇಶ್ ಪೂಜಾರಿ ಅಂತ. ಡೆಲಿವರಿ ಏನು ಬಗ್ಗೆ ಅಣ್ಣವರು ಏನು ಹೇಳಿಲ್ಲ. ನಿಮಗೇನಾದರೂ ಬೇಕಿದ್ದರೆ ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತೆ. ಎರಡು ಹುಂಜ ಕೂಡ ತುಂಬ ಚೆನ್ನಾಗಿದ್ದಾವೆ. ಇವೆರಡನ್ನೂ ಸೇಲ್ ಮಾಡ್ತಾ ಇದ್ದಾರೆ. ನೀವು ವಿಡಿಯೋದಲ್ಲಿ ನೋಡಿದ್ರಲ್ಲ, ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ.